ಹಾಯ್, ಹಲೋ, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ನಾನು ವ್ಲಾಗ್ ಮಾಡೋದಕ್ಕೆ ಏನಪ್ಪ ರೀಸನು ಅಂತಂದರೆ, ಅದನ್ನು ನನಗೆ ನೋಡಿ ಮುಖ ನೋಡ್ತಿದ್ದೀರಲ್ಲ, ಸಖತ್ ಡಲ್ ಆಗ್ಬಿಟ್ಟಿದ್ದೀನಿ. ಬೇಜಾರು, ಸಖತ್ ಬೇಜಾರಾಯ್ತಾಯ್ತು. ಇಷ್ಟೊತ್ತು ಗಂಟ ಸುಮ್ಮನೆ ಕೂತ್ಕೊಬಿಟ್ಟಿದ್ದೆ. ಹಾಂ, ಆಮೇಲೆ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದನ್ನು ನಾನು ಏನಕ್ಕೆ ಬೇಜಾರು ಮಾಡ್ಕೊಂಡಿದ್ದೀನಿ, ನನ್ನ ಬೇಜಾರಿಗೆ ಏನು ಕಾರಣ ಅನ್ನೋದನ್ನು ನಿಮ್ಮ ಜೊತೆ ತಿಳಿಸ್ಕೊಳ್ಳೋಣ, ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಸದ್ಯದಲ್ಲೇ ಇನ್ನೇನು ಇನ್ನೊಂದು ನಾಲ್ಕು ದಿನದಲ್ಲಿ ನಮ್ಮದು ಆ್ಯನಿವರ್ಸರಿ ಇದೆ, ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಅದಕ್ಕೋಸ್ಕರ husband ನನಗೆ ಸರ್ಪ್ರೈಸ್ ಗಿಫ್ಟು ಅಂತ ತೊಗೊಬಂದವ್ರೆ. ಆ ಸರ್ಪ್ರೈಸ್ ಗಿಫ್ಟ್ ನೋಡಿದ್ರೆ ತುಂಬ ಕಾಸ್ಟ್ಲಿ ತೊಗೊಬಂದವ್ರೆ. ಆದರೆ ತುಂಬ ಕಾಸ್ಟ್ಲಿ ತೊಗೊಬಂದಿದ್ರು, ಯಾಕೆ ಮೇಡಮ್ ಇಷ್ಟೊಂದು ಬೇಜಾರು ಡಲ್ಲಾಗಿದ್ದೀನಿ ಅಂತ ಬೇರೆ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀರಾ? ಏನು ಕಾರಣ ಅದಕ್ಕೆ ಅದಕ್ಕೆ ಅಂತಲೂ ಕೂಡ ನಾನು ಹೇಳ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಪೂರ್ತಿಯಾಗಿ ಗೊತ್ತಾಗುತ್ತೆ ನಿಮಗೆ. ನಿಜವಾಗ್ಲೂ ಅದಕ್ಕಷ್ಟು ಕಾಸ್ಟ್ಲಿ ಗಿಫ್ಟ್, ಕಡಿಮೆ ಗಿಫ್ಟ್ ಆಗಿದ್ದಿದ್ರು ಪರವಾಗಿಲ್ಲ, ಹೋದ್ರೋಗ್ಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತಿದ್ದೆ. ಅಷ್ಟು ಕಾಸ್ಟ್ಲಿ ಗಿಫ್ಟ್ನ ತಂದು ಕೊಟ್ಬಿಟ್ಟು ನನಗೆ ಅದು ಇಷ್ಟ ಆಗಲಿಲ್ಲ, ಸ್ಯಾಕ್ರಿಫೈಸ್ ಆಗಲಿಲ್ಲ ಅನ್ನೋದೇ ಬೇಜಾರಾಗ್ತಾ ಇರೋದು. ಹಾಂ, ಏನು ಮಾಡೋದ, ಏನು ಮಾಡೋಕ್ಕಾಗಲ್ಲ. ಗಂಡಸ್ರಿಗೆ ಗೊತ್ತಾಗ ಗೊತ್ತಾಗಲ್ಲ ಅನ್ನೋದಕ್ಕಿಂತ ನನಗೆ ಆಲ್ಮೋಸ್ಟು ಸರ್ಪ್ರೈಸ್ ಗಿಫ್ಟ್ಗಳನ್ನ ಕೊಡ್ತಾ ಇರ್ತಾರೆ. ತುಂಬ ಡ್ರೆಸ್ಸಸ್ಗಳು, ಟಾಪ್ಗಳು, ಸ್ಯಾರಿ, ಫ್ಯಾನ್ಸಿ ಸ್ಯಾರೀಸ್ ಎಲ್ಲನೂ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ಬಟ್ಟು ಈ ಸಾರಿ ಏನಕ್ಕೆ ಇಷ್ಟೊಂದು ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ತುಂಬ ಇಷ್ಟ ಆಯ್ತಂತೆ ಗಿಫ್ಟು. ಏನು ಗಿಫ್ಟು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಏನಿದು ಅಂತ ನೋಡ್ತಾ ಇದ್ದೀರಾ? ಎಸ್, ಸೀರೆಗಳನ್ನ ತೊಗೊಬಂದವ್ರೆ. ಅದರಲ್ಲಿ ಏನು ವಿಶೇಷ ಅಂತೀರಾ? ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ಇಷ್ಟ ಅಂತ ಹೇಳಿ ನನ್ನ ತಂಗಿ ಹೇಳ್ತಾನೆ ಇದ್ಲು. ಮೈಸೂರು ಸಿಲ್ಕ್ ಮೈಸೂರು ಸಿಲ್ಕ್ ಅಂತ ಇರ್ತಾಳೆ ಅಕ್ಕ ಅಂತ ಹೇಳಿ. ಅದಕ್ಕೋಸ್ಕರ ನನಗೋಸ್ಕರ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ತೊಗೊಬಂದವ್ರೆ. ಒಂದಲ್ಲ ಎರಡಲ್ಲ ಮೂರು ಸ್ಯಾರಿನ ತೊಗೊಬಂದವ್ರೆ ಮೈಸೂರು ಸಿಲ್ಕ್ ಸ್ಯಾರಿನ ಆ್ಯನಿವರ್ಸರಿಗೆ ಅಂತ ಹೇಳಿ. ಅದು ಹೆಂಗಿದೆ ಕಲೆಕ್ಷನ್ನು ಅಂತ ಹೇಳಿದ್ರೆ, ಕಲ್ಲರು, ಪ್ಯಾಟ್ರನು ನಿಜವಾಗ್ಲೂ ಒಂದು ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ ನನಗೆ. ಏನು ಮಾಡೋದು? ಅದಕ್ಕೇನಾದರೂ ಸಜೆಷನ್ ಹುಡಿಕೊಂಡ ನೋಡೋಣ. ಮೊದಲು ನಾನು ನಿಮಗೆ ಸ್ಯಾರಿಗಳು ಹೇಗಿದೆ ಅಂತ ತೋರಿಸ್ತೀನಿ, ನೀವು ಹೆಂಗಿದೆ ಅಂತ ನೋಡಿ ಫಸ್ಟು, ಓಕೆನಾ? ನಾನು ಇದನ್ನು ಬಂದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಫಸ್ಟು ಪ್ಯಾಟ್ರನ್ನು ಕಲರ್ ಎಲ್ಲನೂ ನೋಡ್ಕೊಬಿಡಿ, ಆಮೇಲಿಂದ ಮೀಟ್ ಆಗೋಣ. ಇದು ಬಂದು ಮೊದಲನೇ ಸೀರೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ತಿದ್ದೀರಾ? ಗ್ರೀನ್ ಸ್ಯಾರಿ, ಪರ್ಪಲ್ ಬಾರ್ಡರ್ ಬಂದಿದೆ. ಹಳೇ ಕಾಲದ ಬಾರ್ಡರು. ಯಾವ ಕಾಲದ್ದು ಅಂತ ಅಂದರೆ ತುಂಬ ಅಂದರೆ ತುಂಬಾ ಹಳೆ ಕಾಲದ ಬಾರ್ಡರು. ನಮ್ಮ ಅಜ್ಜಿ ಟೈಮ್ ಕಾಲದ್ದು ಮೈಸೂರು ಸಿಲ್ಕ್ ಸ್ಯಾರಿ ಅಂತಲೇ ಹೇಳ್ಬೋದು ಇದನ್ನು, ಏನು ತಪ್ಪಾಗೋದಿಲ್ಲ. ಸೊ ಇದ್ರ ಪ್ರೈಸ್ ಬಂದು ತೋರಿಸ್ತೀನಿ ನಿಮಗೆ. ಓಪನ್ ಮಾಡಲ್ಲ, ಕಾರಣ ಏನು ಅಂತ ಆಮೇಲೆ ಹೇಳ್ತೀನಿ. ಕಾಣಿಸ್ತಿದೆಯಾ? ಐದು ಸಾವಿರದ ಆರುನೂರ ಎಪ್ಪತ್ತು, five thousand six seventy price ಬಂದು ಇದ್ರದ್ದು, ಓಕೆನಾ? ಇದೊಂದು ಸ್ಯಾರಿನ ಓಪನ್ ಮಾಡಲ್ಲ, ನಿಮಗೆ ಓಪನ್ ಮಾಡಿ ಎಲ್ಲ ಪೂರ್ತಿಯಾಗಿ ತೋರಿಸ್ಕೊಡಲ್ಲ, ಹಿಂಗಿರಲಿ. ಇವಾಗ ಬಂದು ನೆಕ್ಸ್ಟು ಸ್ಯಾರಿನ ತೋರಿಸ್ತೀನಿ, ಓಕೆನಾ? ಹಾಂ,
ಎಲ್ಲ ಎರಡು ಒಂದೊಂದುವರೆ ಸಾವಿರದ ಸೀರೆ.
ಹಾಗೆ ನೋಡಿ, ಇದೊಂದು ಮೈಸೂರು ಸಿಲ್ಕ್. ಇದು ಬಂದು ಕ್ರೀಮರ್ ಸ್ಕಿನ್ ಕಲರ್ ಇದೆ, ಅದಕ್ಕೆ ಬಂದು ಮರೂನ್ ಕಲರ್ ಬಾರ್ಡರ್ ಬಂದಿದೆ. ನೋಡ್ತಿದ್ದೀರಾ? ಇಷ್ಟೇ ಓಪನ್ ಮಾಡೋದು, ಓಪನ್ ಮಾಡೋದಕ್ಕೆ ಪೂರ್ತಿ ಓಪನ್ ಮಾಡಿ ತೋರಿಸಲ್ಲ. ಇದ್ರ ಪ್ರೈಸ್ ಬಂದು ಅಪ್ಪಡ ನೋಡ್ತಿದ್ದೀರಾ, ಏಯ್ಟ್ ತೌಸಂಡ್ ಫೋರ್ ಟೆನ್, ಎಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿಗಳು, ಓಕೆನಾ? ಸಾಕು. ಆ್ಯಂಡ್ ನೆಕ್ಸ್ಟು ಸ್ಯಾರಿ ಬಂದು ನೋಡ್ತಿದ್ದೀರಲ್ಲ, ಇದು ಚೆನ್ನಾಗಿದೆಯಾ? ಹೆಂಗನ್ನಿಸ್ತಾ ಇದೆ? ರೋಸ್ ಕಲರ್ ಇದೆ ಆ್ಯಂಡ್ ಬ್ಲೂ ಕಲರ್ ಬಾರ್ಡರ್ ಬಂದೈತೆ. ಸೇಮ್ ನಾನು ಫಸ್ಟು ಅದು ಯಾವ ಕಲರ್ ತೋರಿಸ್ದೆ, ಗ್ರೀನ್ ಕಲರ್, ಗ್ರೀನ್ ಕಲರ್ ತೋರಿಸಿದ್ನಲ್ಲ, ಸೇಮ್ ಅದೇ ರೇ ಟೈಪಲ್ಲಿ ಬರುತ್ತೆ. ರೇಂಜು ಕೂಡ ಅದೇ ರೇಂಜೇ, ಬಟ್ ನಿಮ್ಗೊಂದು ಸಾರಿ ತೋರಿಸ್ಬಿಡ್ತೀನಿ ನೋಡಿ. ಅದರೊಳಗಡೆನೇ ತೋರ್ಸೋಕ್ಕೆ ಇನ್ನು ಓಪನ್ ಮಾಡಿ ಗಿಪನ್ ಮಾಡಿ ಎಲ್ಲ ಮಾಡೋಕ್ಕಾಗಲ್ಲ ನೋಡಿ. ಐದು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಆಯಿತಾ? ಇದು ಬಂದು ಮೂರು ಮೈಸೂರು ಸಿಲ್ಕ್ ಸ್ಯಾರಿಗಳು ನನ್ನ husband ನನಗೋಸ್ಕರ ಸರ್ಪ್ರೈಸ್ ಗಿಫ್ಟ್ಗೆ ಅಂತ ತಂದಿರೋದು. ಹಾಗೆ ಒಂದೊಂದ್ರದ್ದೇ ಹೇಳ್ದೆ ಅಲ್ವಾ? ಸೊ ನಾನು ನಿಮಗೆ ಟೋಟಲ್ ಪ್ರೈಸ್ನ ಕೂಡ ತೋರಿಸ್ತೀನಿ ನೋಡಿ. ಸಾವಿರ ಹತ್ತು ಸಾವಿರದ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ಸೊ ಇನ್ನೂ ಎಂಬತ್ತು ರೂಪಾಯಿ ಕಡಿಮೆ, ಇಪ್ಪತ್ತು ಸಾವಿರ ಆಯಿತಾ? ಮೂರು ಸಾರಿಗೆ ಕಾಸ್ಟ್ಲಿ ಗಿಫ್ಟ್ ಹೌದೋ ಅಲ್ವೋ? ನಿಮಗೆ ಇದು ಕಾಸ್ಟ್ಲಿ ಗಿಫ್ಟ್ ಹೌದೋ ಅಲ್ವೋ ಗೊತ್ತಿಲ್ಲ, ಕಾಸ್ಟ್ಲಿ ಗಿಫ್ಟ್ ಹೌದು ಅಂತ ಅನ್ನಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮಗೆ ಕಾಸ್ಟ್ಲಿ ಗಿಫ್ಟ್ ಹೌದು ಅದೇನೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಏನೇ ಒಂದು ಚಿಕ್ಕದನ್ನ ತೊಗೊಂಡ್ರು ಅದರಲ್ಲೇ ತುಂಬ ಖುಷಿ ಆಗುತ್ತೆ. ಅದೇನೇ ನಮಗೆ ತುಂಬ ದೊಡ್ಡ ದೊಡ್ಡ ಗಿಫ್ಟ್ ಅಂತ ಅನಿಸುತ್ತೆ. ನಮ್ಮ ರೇಂಜಿಗೆ ಇದು ದೊಡ್ಡದೇನೆ, ನಿಮ್ಮ ರೇಂಜಿಗೆ ಗೊತ್ತಿಲ್ಲ, ತೊಗೊಳೋರು ಹೆಂಗೆ ಹೆಂಗೆ ತೊಗೋತಾರೋ. ನಮ್ಮ ರೇಂಜಿಂಗ್ ರೇಂಜಿಗೆ ಇದು ತುಂಬ ಅಂದರೆ ತುಂಬ ಕಾಸ್ಟ್ಲಿ ಗಿಫ್ಟೇನೆ. ಒಂದಲ್ಲ ಎರಡಲ್ಲ, ನೋಡ್ತಿದ್ದೀರಲ್ಲ, ಮೂರು ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಬಂದವ್ರೆ. ಮೈಸೂರು ಸಿಲ್ಕ್ ಸ್ಯಾರಿ ಇಷ್ಟ ಹೌದು, ಬಟ್ ಈ ಥರ ಪ್ಯಾಟ್ರನ್ನು ನಿಜವಾಗ್ಲೂ ನನಗೆ ಇಷ್ಟ ಆಗಲ್ಲ. ನಾನು ಈ ಥರ ಪ್ಯಾಟ್ರನಲ್ಲಿ ತೊಗೊಳೋದಿದ್ದರೆ ಯಾವಾಗಲೂ ತೊಗೋತಿದ್ದೆ. ನನಗೆ ಬೇರೆ ಥರ ಪ್ಯಾಟ್ರನಲ್ಲೇ ಇಷ್ಟ. ಆ ಪ್ಯಾಟ್ರನ್ಗಳನ್ನ ಹುಡುಕಿ ಹುಡ್ಕೆನೆ ನನಗೆ ಸಿಗುತ್ತೆ. ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಬೇಕು ಬಾರ್ಡರು ನನಗೆ ಅಂತ ಹೇಳಿ ಎರಡು ಮೂರು ಕಡೆ ಹುಡುಕ್ಬಿಟ್ಟು ಸಿಗಲಿಲ್ಲ ಅಂತ ಹೇಳಿ ಸುಮ್ಮನಾಗಿದ್ದೆ.
ಶೋ ಇವಾಗ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಏನು ತುಂಬಾ ಡಲ್ ಆಗ್ಬಿಟ್ಟಿದೆ ಅಂತ ಹೇಳಿ husband ಇಷ್ಟ ಆಗಲಿಲ್ವಾ, ನಾನು ಗೊಂಬೆಗೆಲ್ಲ ಹಾಕಿ ನೋಡಿಸ್ದೆ, ನೀನು ತುಂಬ ಚೆನ್ನಾಗಿ ಕಾಣಿಸ್ತದೆ ಅಂತ ಅಂದ್ಬಿಟ್ಟು ತೊಗೊಬಂದೆ, ನಿಜವಾಗ್ಲೂ ಇಷ್ಟ ಆಗಲಿಲ್ವಾ ನಿನಗೆ, ಸರಿ ಆಯಿತು ಬೇಡ ಎಕ್ಸ್ಚೇಂಜ್ ಮಾಡ್ಕೊಬರೋಣ ಬಾ ಅಂತ ಇವಾಗಲೇ ಕರೆದ್ರು. ಬಟ್ ಟೈಮ್ ಬಂದು ಆಲ್ರೆಡಿ ಎಂಟೂವರೆ ಆಗಿದೆ. ಇನ್ನೊಂದು ಹಾಫ್ ಆನ್ ಅವರು ಅಂಗಡಿನೇ ಕ್ಲೋಸ್ ಮಾಡಿಬಿಡ್ತಾರೆ. ನಾವು ಹೋಗು ಹೋದರೆ ತೋರಿಸ್ತಾರೆ ಇಲ್ಲ ಅಂತಲ್ಲ, ಬಟ್ ನನಗೆ ಸೆಲೆಕ್ಷನ್ಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹತ್ತು ನಿಮಿಷದಲ್ಲಿ ಹದಿನೈದು ನಿಮಿಷದಲ್ಲಿ ಬೇಡ, ಒಂದು ಹಾಫ್ ಆನ್ ಅವರಲ್ಲೇ ಹುಡಿಕೊಂಡು ಎತ್ಕೋತೀನಿ ಅನ್ನೋಂಥ ಮೆಂಟಾಲಿಟಿ ನಂದು ನಿಜವಾಗ್ಲೂ ಅಲ್ಲ. ನಾನು ಒಂದಿಲ್ಲ ಎರಡಿಲ್ಲ ಮೂರು ಕಡೆನಾದರೂ ಹುಡುಕಿ ಮೂರ್ನಾಲ್ಕು ಕಡೆ ಕೌಂಟ್ರಲ್ಲಿ ಚೆಕ್ ಮಾಡಿ ಯಾವುದು ಇಷ್ಟ ಆಯಿತು ಅಂತ ಹುಡುಕಿ ಎತ್ಕೊಳ್ಳೋದಕ್ಕೆ ಮಿನಿಮಮ್ ಅಂತ ಅಂದರೆ ಒಂದೂವರೆಯಿಂದ ಎರಡು ಗಂಟೆ ಟೈಮ್ ಆದರೂ ಬೇಗ ಮುಗಿಸ್ಕೊತೀನಿ ಅಂತ ಅಂದರೆ ಒಂದೂವರೆಯಿಂದ ಎರಡು ಗಂಟೆ ಟೈಮ್ ಆದರೂ ಬೇಕಾಗುತ್ತೆ. ಹಂಗಾಗಿ ನೀವು ಫಾಸ್ಟಾಗಿ ಕರ್ಕೊಂಡೋಗಿ ಬೇಗ ತಗೋ ಬೇಗ ತಗೋ ಅಂತ ಅಂದರೆ ನಿಜವಾಗ್ಲೂ ತಗೊಳೋದಕ್ಕಾಗೋದಿಲ್ಲ, ಬೇಡ ನಾಳೆ ಹೋಗೋಣ ಅಂತ ಹೇಳಿದ್ದೀನಿ. ಸೊ ನಾಳೆ ಹೋಗಿ ನಿಜವಾಗ್ಲೂ ಅವ್ರ ಪ್ರೀತಿಯಿಂದ ಗಿಫ್ಟ್ ಕೊಟ್ಟಿದ್ದಾರೆ. ಅವ್ರ ಪ್ರೀತಿಯಿಂದ ಗಿಫ್ಟ್ ಕೊಟ್ಟಾಗೆಲ್ಲ ನನಗೆ ಇಷ್ಟ ಆಗುತ್ತೆ, ಇಷ್ಟ ಆಗೋ ಥರನೇ ಗಿಫ್ಟ್ಗಳನ್ನ ತಂದು ಕೊಡ್ತಾರೆ. ನನಗೆ ವಾಚ್ ಆಗಿರ್ಬೋದು, ಟಾಪ್ಗಳಾಗಿರ್ಬೋದು, ಡ್ರ ರೆಡಿ ಡ್ರೆಸ್ಗಳಾಗಿರ್ಬೋದು, ಪ್ರತಿಯೊಂದೂ ನಾನು ಕೇಳ್ದೇ ಅವರು ಸರ್ಪ್ರೈಸ್ ಗಿಫ್ಟ್ ಕೊಡೋದ್ರಲ್ಲಿ ಒಂದು ರೀತಿಯಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ಆ್ಯನಿವರ್ಸರಿ ಬರ್ತಡೇ ಬಂತು ಅಂತಂದರೆ ಚೆನ್ನಾಗೇ ತೊಗೊಬರ್ತಿದ್ರು. ಬಟ್ ಏನಕ್ಕೆ ಈ ಥರ ತೊಗೊಬಂದ್ರು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವರು ಈಗ ರೀಸೆಂಟಾಗಿ ಬಂದಿರೋ ಪ್ಯಾಟ್ರನ್ಗಳನ್ನ ಇವ್ರಿಗೆ ಅವ್ರು ತೋರಿಸ್ಲಿಲ್ವೋ ಇಲ್ಲ ಅವ್ರಿಗೆ ರೀಸೆಂಟಾಗಿ ಗಂಡಸ್ರುಗಳಿಗೆ ರೀಸೆಂಟಾಗಿ ಪ್ಯಾಟ್ರನ್ ಗೀಟ್ರನ್ ಎಲ್ಲ ಅಷ್ಟಾಗಿ ಗೊತ್ತಾಗಲ್ಲ. ಮೈಸೂರು ಸಿಲ್ಕ್ ಸ್ಯಾರಿ ಕೇಳಿರ್ತಾರೆ, ಅವ್ರು ತೋರಿಸಿರ್ತಾರೆ. ಅಂಗಡಿಯವರು ಈಗ ಬಂದಿರೋ ಪ್ಯಾಟ್ರನ್ಗಳನ್ನ ತೋರಿಸ್ಬೇಕಲ್ವಾ. ಹಂಗಾಗಿ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಇಲ್ಲ ಅಂತ ಅಂದಿದ್ರೆ ನೀವೆಲ್ಲ ಬೈಕೋತೀರೇನೋ husband ಆ್ಯನಿವರ್ಸರಿಗೆ ಅಂತೇಳಿ ಸರ್ಪ್ರೈಸ್ ಗಿಫ್ಟ್ನ ತಂದು ಕೊಟ್ಟರೆ ನೀವೇನು ಮೇಡಮ್ ಎಕ್ಸ್ಚೇಂಜ್ ಮಾಡ್ತೀನಿ ಅಂತ ಹೇಳ್ತಿದ್ದೀರಾ ಅಂತ. ಪ ಕಡಿಮೆದಾಗಿದ್ದಿದ್ರೆ ಅಟ್ಲೀಸ್ಟ್ ಈಗ ಒಂದು ಎರಡು ಮೂರು ಸಾವಿರ ಬೇಡ ನಾಲ್ಕು ಸಾವಿರ ರೂಪಾಯಿಂದಾಗಿದ್ದಿದ್ರು ಹೋಗ್ಲಿ ಬಿಡು ಅತ್ತಾಗಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬೋದು ಆಗಂತಾಗಿತ್ತು. ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಅಮೌಂಟಾ? ಅಷ್ಟು ಅಮೌಂಟನ್ನು ತೊಗೊಂಡ್ಮೇಲೆ ನಮಗೆ ಇಷ್ಟ ಆಗೋ ರೀತಿನಲ್ಲಿ ನಮಗೆ ಖುಷಿಯಾಗೋ ರೀತಿನಲ್ಲಿ ತೊಗೊಂಡು ಹಾಕೋಬೇಕಲ್ವಾ, ಅದು ನನ್ನ ಒಂದು ಮೆಂಟಾಲಿಟಿ. ಪಾಪ ನಾನು ಮಾತಾಡಿ ಮುಗ್ಸೋ ತನಕ ಸೈಲೆಂಟ್ ಆಗಿರು ಒಂದು ಸ್ವಲ್ಪ ಹೊತ್ತು, ಸ್ಟಾಪ್ ಕೊಡಲ್ಲ ನಾನು.
ಒಂದು ನಿಮಿಷ ಸ್ಟಾಪ್ ಕೊಡಿ ಅಮ್ಮ. ಹಾಟ್ಸ್ಪಾಟ್ ಆಫ್ ಯಾಕೆ ಆಫ್ ಮಾಡಿದ್ರಿ?
ನನಗೆ ಐದು ನಿಮಿಷ ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದೀನಿ.
ನನಗೆ ಒಂದೇ ಒಂದು ನಿಮಿಷ ಸಾಕು.
ನನ್ನ ಮಗಂದು ಇದ್ದಿದ್ದೇನೆ ಕಿತಾಪತಿ ಮಧ್ಯ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ಇವಾಗ ಬೇಡ, ನಾಳೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಬರೋಣ ಅಂತ ಹೇಳಿ ಹೇಳಿದ್ದೀನಿ. ನಾಳೆ ಗ್ಯಾರಂಟಿ ಹೋಗ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ತೀನಿ. ಎಕ್ಸ್ಚೇಂಜ್ ಮಾಡೋಕ್ಕೆ ಏನೂ ತೊಂದರೆ ಇಲ್ಲ. ಎಕ್ಸ್ಚೇಂಜ್ ಮಾಡೋಕ್ಕೆ ಹೇಳೋರೆ ಇನ್ನೇನು ಬಿಡಿ, ಅದಕ್ಕೆ ಅವ್ರು ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ರೂ ಕೂಡ ಏನಕ್ಕೆ ಬೇಜಾರಲ್ಲಿ ಇದ್ದೀನಿ ಅಂತ ಹೇಳ್ ಹೇಳ್ತಿದ್ದೀರಾ ಅಂತ ಅನ್ಕೋಬೇಡಿ. ನನಗೆ ಬೇಜಾರೇನಪ್ಪ ಅಂತಂದರೆ ಸೀರೆ ತಂದಿರೋದು ಒಂದು ಕಡೆ ಇಡೋಣ ಪರವಾಗಿಲ್ಲ. ಇವಾಗ ಇದು ನಂಗೆ ಇಷ್ಟ ಆಗ್ಲಿಲ್ವಾ, ಕಲರು ಪ್ಯಾಟ್ರನು ಇಷ್ಟ ಆಗ್ಲಿಲ್ವಾ, ಮತ್ತು ರೇಂಜ್ ಇಷ್ಟ ಆಗ್ಲಿಲ್ವಾ, ಇವಾಗ ಮೂರು ತೊಗೊಂಡಿರೋ ಕಡೆ ಒಂದೇ ತಗೊಳ್ಳೋದಾ ಪರವಾಗಿಲ್ವಾ ತೊಗೊಳ್ಳೋಣ, ಅದಕ್ಕೆಲ್ಲ ಏನು ಬೇಜಾರಿಲ್ಲ. ಆದರೆ ಅವರು ಹೋಗಿ ತೊಗೊಬಂದಿದ್ದಾರಲ್ಲ ನೋಡಿ ಶಾಪು, ಅದು ನನಗೆ ಸಖತ್ತು ಹರ್ಟ್ ಮಾಡಿರೋದು. ಆ ಶಾಪಲ್ಲಿ ನನಗೆ ಇಷ್ಟ ಆಗಲ್ಲ, ಬಟ್ಟೆಗಳು ಇಷ್ಟ ಆಗಲ್ಲ. ಶಾಪ್ ತುಂಬ ಅಂದರೆ ತುಂಬ ದೊಡ್ಡದು. ನಿಮ್ಗೆ ಆಲ್ಮೋಸ್ಟ್ ಕೇಳಿರ್ತೀರ ಮೈಸೂರಲ್ಲಿ ಸುಮಂಗಲಿ, ಆನಂದ್ ಬ್ರದರ್ಸು, ರಿಜಿಸ್ಟ್ರಿ ಎಲ್ಲ ಸುಮಂಗಲಿ ಟೈಪಲ್ಲೇ ಐತೆ ಆನಂದ್ ಬ್ರದರ್ಸು. ತುಂಬ ಅಂದರೆ ತುಂಬಾ ದೊಡ್ಡ ಶಾಪು. ಬಟ್ಟು ಕ್ವಾಲಿಟಿ ವರ್ಸ್ ಒಂಚೂರು ಚೆನ್ನಾಗಿರಲ್ಲ. ಪ್ರೈಸ್ ಅಂತೂ ತುಂಬ ಅಂದರೆ ತುಂಬ ಜಾಸ್ತಿ ಇಟ್ಟಿರ್ತಾರೆ. ಆ ಪ್ರೈಸಿಗೆ ತಕ್ಕಂಥ ಕ್ವಾಲಿಟಿ ಇರಲ್ಲ. ನನಗೆ ಆನಂದ್ ಬ್ರದರ್ಸಲ್ಲಿ ಬಟ್ಟೆಗಳು ಇಷ್ಟ ಆಗಲ್ಲ. ಸಿ ಆನಂದ್ ಬ್ರದರ್ಸ್ ನನಗೆ ಇಷ್ಟ ಆಗಲ್ಲ ಅಲ್ಲಿ. ನಾನು ಹೋ ನಾನೇ ಹೋಗಲ್ಲ, ಯಾವುದೇ ಒಂದು ಶಾಪಿಂಗ್ ಹೋಗೂ ಅಲ್ಲಿಗೆ ಹೋಗಲ್ಲ, ನನಗೆ ಇಷ್ಟ ಆಗಲ್ಲ. ನನ್ನ ಮನಸ್ಸಿಗೆ ಇಷ್ಟ ಆಗಲ್ಲ ಅಲ್ಲಿ ಬಟ್ಟೆಗಳು. ಅಂದರೆ ಏನಪ್ಪ ಅಂತಂದರೆ ನಮ್ಮ ನಾವೇನು ರೇಂಜ್ನ ಬೈ ಮಾಡಿ ತೊಗೊಂಡಿರ್ತೀವಲ್ಲ, ಅದಕ್ಕೆ ತಕ್ಕಂಥ ಪ್ರಾಡಕ್ಟ್ಗಳು ಸಿಗಲ್ಲ ನಮಗೆ ಅಲ್ಲಿ. ನಮಗೆ ಏನು ಬೇಕು ಪ್ರಾಡಕ್ಟ್ ಸಿಗುತ್ತೆ, ಬಟ್ ಆ ಪ್ರಾಡಕ್ಟು ಒಳ್ಳೆ ಗುಡ್ ಕ್ವಾಲಿಟಿದಾಗಿರಲ್ಲ.
ಅದು ಮೇನ್ ರೀಸನ್ ಇರೋದು. ಹಂಗಾಗಿ ಈ ಶಾಪಲ್ಲಿ ತಂದಿದ್ರಲ್ಲ ಅದು ಬೇಜಾರಾಗ್ತಾ ಇರೋದು. ಇವಾಗ ಅವು ಎಕ್ಸ್ಚೇಂಜ್ಗೆ ಅಂತ ಹೋದರೆ ಅವ್ರೇನು ಅಮೌಂಟ್ ಕೊಡ್ತಾರ ನಮಗೆ ಬೇರೆ ಶಾಪಲ್ಲಿ ತೊಗೊಳ್ಳೋಣ ಬಿಡು ಅಂತ ಖುಷಿಯಾಗಕ್ಕೆ? ಅವ್ರದ್ದೇನೆ ಶಾಪಲ್ಲಿ ತೊಗೋಬೇಕು. ಈ ಮೂರನ್ನು ಕೊಟ್ಬಿಟ್ಟು ಒಂದೇನೆ ತೊಗೊಳ್ಳೋದಾ? ತೊಂದರೆ ಇಲ್ಲ. ಬಟ್ ಅದಕ್ಕೆ ತಕ್ಕಂಥ ಆ ರೇಂಜಿಗೆ ತಕ್ಕಂಥ ಕ್ವಾಲಿಟಿ ಬೇಕಲ್ಲ ನನಗೆ. ಅದು ಇವಾಗ ಹೆಂಗಪ್ಪ ಹೋಗಿ ಅಲ್ಲಿ ಸೆಲೆಕ್ಟ್ ಮಾಡಲಿ? ಆ ಮೊದಲೇ ಆ ಶಾಪಿಗೆ ಹೋದ್ರೇ ಒಂಥರ ಇಮಿಡಿಯೇಟ್ ಆಯ್ತಿತ್ತೆ ನನಗೆ. ಸಖತ್ತು ಬೇಜಾರು ಅನಿಸುತ್ತೆ ಆ ಶಾಪಲ್ಲಿ. ಅದು ಪ್ರಾಬ್ಲಮ್ ಆಗಿರೋದು. ನೋಡೋಣ, ಏನು ಮಾಡೋಕ್ಕಾಗಲ್ಲ. ಇರೋದ್ರಲ್ಲೇ ಇವತ್ತು ಇಷ್ಟ ಆಗಲಿಲ್ಲ, ಹೊಸ ಪ್ಯಾಟ್ರನ್ಗಳಲ್ಲಿ ಇರೋದ್ರಲ್ಲೇ ಗುಡ್ ಕ್ವಾಲಿಟಿ ಅಂತ ಯಾವ್ದು ಅನಿಸುತ್ತೆ ಅದನ್ನು ತೊಗೊಳ್ಳೇಬೇಕು. ಇನ್ನೇನು ಅಮೌಂಟ್ ಅಂತೂ ವಾಪಸ್ ಕೊಡಲ್ಲ, ಬೇರೆ ಕಡೆ ತೊಗೊಳ್ಳೋಣ ಅನ್ನೋಕ್ಕೆ ಅಲ್ಲೇ ತೊಗೋಬೇಕು. ಏನು ಮಾಡೋಕ್ಕಾಗಲ್ಲ, ತೊಗೊಳ್ಳೋಣ. ಮತ್ತು ನಾನು ನಿಮಗೆ ಇದನ್ನು ಶಾಪ್ ಮಾಡಬೇಕಾದ್ರೆ ಆದರೆ ನೋಡ್ತೀನಿ, ನಾಳೆ ಹೊರಡ್ತೀನಲ್ಲ, ಹೊರಡ್ಬೇಕಾದ್ರೇ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕಂಟಿನ್ಯೂ ಮಾಡಿಬಿಟ್ಟು ಶಾಪ್ನ ತೋರಿಸ್ತೀನಿ. ಶಾಪ್ನ ತೋರಿಸ್ಬಿಟ್ಟು ಒಳಗಡೆ ಅವರೆಲ್ಲ ಹೆಂಗೆ ಟ್ರೀಟ್ ಮಾಡ್ತಾರೆ ಮತ್ತು ಪ್ರೈಸಸ್ಗಳು ಇದನ್ನೆಲ್ಲ ಆದಷ್ಟು ನಾನು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಹೆಂಗೆ ಬರುತ್ತೆ ನೋಡಿ ವೀಡಿಯೋನ. ನಾಳೆ ನಾನು ಹೋಗಿ ಎಕ್ಸ್ಚೇಂಜ್ ಮಾಡಿಬಿಟ್ಟು ಯಾವ ಥರದ ಸ್ಯಾರಿನ ತೊಗೊಂಡೆ, ಎಷ್ಟು ತೊಗೊಂಡೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತಂದರೆ ನೀವು ಸ್ಕಿಪ್ ಮಾಡದೆ ಈ ವಿಡಿಯೋ ಪೂರ್ತಿಯಾಗಿ ಕಂಪ್ಲೀಟಾಗಿ ನೋಡಿ. ಹಾಗೆ ಇರೋದ್ರಲ್ಲೇ ಗುಡ್ ಕ್ವಾಲಿಟಿ ಇದನ್ನು ನೋಡಿ ತೊಗೊಬತ್ತೀನಿ. ಅದು ನಿಮ್ಗೆ ಹೆಂಗೆ ಅನ್ನಿಸ್ತು, ಇದಕ್ಕಿಂತ ಅದು ಬೆಟರಾ, ಚೆನ್ನಾಗಿ ಅನ್ನಿಸ್ತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಬೇಕಲ್ಲ. ಹಾಗಾಗಿ ಪೂರ್ತಿ ವೀಡಿಯೋನ ಮಿಸ್ ಮಾಡದೆ ನೋಡಿ ಆಯಿತಾ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮತ್ತು ಮೈಸೂರು ಸರೌಂಡಿಂಗ್ ಅವ್ರು ಯಾರಾದರೂ ಇದ್ದರೆ ನಿಮಗೆ ಆ ಶಾಪ್ ಮೇಲಿರುವಂಥ ಒಂದು ಒಪಿನಿಯನ್ ಆಗಿರ್ಬೋದು, ಅಲ್ಲಿ ಸಿಗುವಂಥ ಕ್ವಾಲಿಟಿ ಒಪಿ ಮೇಲೆ ಒಪಿನಿಯನ್ ಆಗಿರ್ಬೋದು, ಮತ್ತು ನನ್ನ husband ತಂದಿರೋ ಗಿಫ್ಟು ಇಷ್ಟ ಆಯಿತಾ, ಯಾರಿಗೆಲ್ಲ ಇಷ್ಟ ಅನ್ನಿಸ್ತು, ಅದನ್ನು ಬಿಟ್ಟರೆ ನಾನು ತಗೊ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ ಅದನ್ನು ತೊಗೊಂಡು ತೋರಿಸ್ತೀನಲ್ಲ, ಅದು ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ ಆಯಿತಾ. ವಿಡಿಯೋನ ಇವಾಗ ಸ್ಟಾಪ್ ಮಾಡ್ತೀನಿ, ಮತ್ತು ನಾಳೆಗೆ ಕಂಟಿನ್ಯೂ ಮಾಡ್ತೀನಿ. ಶಾಪ್ಗೆ ಹೋಗಬೇಕಾದ್ರೆ ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಆಯಿತಾ. ಇವಾಗ ನಾನು ಆವಾಗಲೇ ಹೇಳ್ದಂಗೆ ಸೀರೆನ ಎಕ್ಸ್ಚೇಂಜ್ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಯಾವ್ದು ತಗೋತೀನಿ ಏನು ಎತ್ತ ಗೊತ್ತಿಲ್ಲ. ಫಸ್ಟ್ ಇವಾಗ ಹೊರಡೋಣ, ಟೈಮ್ ಆಗಿದೆ. ಎಕ್ಸ್ಚೇಂಜ್ ಮಾಡಿಬಿಟ್ಟು ಯಾವ್ದು ತೊಗೊಂಡೆ ಅಂತೆಲ್ಲ ತೋರಿಸ್ತೀನಿ. ಆದರೆ ಶಾಪಲ್ಲೂ ಕೂಡ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡಿದೆ ಪೂರ್ತಿ ನೋಡಿ ಆಯಿತಾ. ಇವಾಗ ನನ್ನ ಮಗನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು, ನನ್ನ husband ಮತ್ತು ನನ್ನ ಚಿಕ್ಕ ಮಗ, ದೊಡ್ಡ ಮಗ ಊರಲ್ಲವನಲ್ಲ, ನನ್ನ ಚಿಕ್ಕ ಮಗನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಆಯಿತಾ.
ಬಾಯ್ ಬಾಯ್.
ಸೊ ನೋಡ್ತಿದ್ದೀರಲ್ಲ, ಇದೇನೆ ನನ್ನ husband ಬಂದು ನನಗೆ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಡು ಬಂದಿರುವಂಥ ಶಾಪು. ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಬಂದ್ವಿ, ಒಳಗಡೆ ಹೋಗ್ತಾ ಇದ್ದೀವಿ. ಅದೇನೇ ನಾನು ನನ್ನ ಮಗನೂ ಮಾತಾಡ್ಕೊಂಡು ಹೋಗ್ತಾ ಇದ್ದು, ಹೆಂಗೆ ರಿಸೀವ್ ಮಾಡ್ತಾರೋ ಎಕ್ಸ್ಚೇಂಜ್ ಮಾಡ್ಕೋತಾರೋ ಇಲ್ವೋ. ಬಿಲ್ಲಲ್ಲಂತೂ ಮೆನ್ಷನ್ ಮಾಡಿದ್ದಾರೆ ಸೆವೆನ್ ಡೇಸ್ ತನಕನೂ ಎಕ್ಸ್ಚೇಂಜ್ ಆಫರ್ ಐತೆ, ಬಟ್ ಒಂದೇ ಸಾರಿ ಎಕ್ಸ್ಚೇಂಜ್ಗೆ ಆಫರ್ ಇರೋದು ಅಂತ. ಹಂಗಾಗಿ ಪ್ರಾಬ್ಲಮ್ ಏನೂ ಇರಲಿಲ್ಲ. ಅವರೇ ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ ಅಂತ ಅಂದರು. ರೂಲ್ಸ್ ಇರೋದೇ ಸೆವೆನ್ ಡೇಸ್ ಐತೆ ಅಂತ ಅವರೇನೆ ಮೆನ್ಷನ್ ಮಾಡಿದ್ದಾರೆ, ಏನು ಮಾಡೋಕ್ಕಾಗ
ಕೊಡಿ, ಎರಡು ಸೀರೆ ದೊಡ್ಡದನ್ನ ಕೊಡಿ, ಮೂರನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಇನ್ನೂ ಜಾಸ್ತಿ ಇದು ಕೊಡಿ ಅಂತ ಕೇಳ್ತಾ ಇರೋದು.
ನೀವು ಮಾತಾಡಿದ್ದಿ ಅವ್ರಿಗೆ ಮೂರನ್ನ ಎಕ್ಸ್ಚೇಂಜ್ ಮಾಡ್ಕೊತೀನಿ.
ಇಲ್ಲ, ಮೂರು ಎಕ್ಸ್ಚೇಂಜ್ ಇರುತ್ತೆ ಅಂದ್ರೆ ಎಕ್ಸ್ಚೇಂಜ್ ಇರುತ್ತೆ ಅಂತ ಹೇಳಿದ್ರು.
ಎಕ್ಸ್ಚೇಂಜ್ ಇರುತ್ತೆ ಅಂದರು ಅವರು, ಒಂದು ಅಂತ ಹೇಳಿಲ್ಲ ನನಗೆ.
ಬಿಲ್ ಕೊಡಿ ಸರ್. ಮೂರೂ ಯಾವುದೇ ಕಾರಣಕ್ಕೂ ಎಕ್ಸ್ಚೇಂಜ್ ಮಾಡಲ್ಲ.
ಈಗ ಕೊಡಿ ಮೇಡಮ್ ಅವ್ರೆ, ಇವಾಗ ಅದಕ್ಕಿಂತ ಜಾಸ್ತಿ ಆದ್ರೂ ಪರವಾಗಿಲ್ಲ, ಎರಡು ತೋರಿ ಚೆನ್ನಾಗಿರೋದು ಅದಕ್ಕಿಂತ.
ಅರ್ಥ ಆಯ್ತಾ?
ಹಾಂ,
ಹೌದು ಹೌದು.
ಪಪ್ಪ.
ಅರ್ಥ ಏನಿಲ್ಲ ಮೇಡಮ್, ನಮ್ದು ಏನಿರ್ತದೆ ನಾವು ಇದು ಮಾಡಲೇಬೇಕಾಗುತ್ತೆ.
ಅಲ್ಲ ಅಲ್ಲ, ಅವರಿಗೆ ನಾನು ಅವರಿಗೆ ನಾನು ಬೇರೆ ಏನು. ಹಾಗೆ ನೋಡಿದ್ರಲ್ಲ ಎಷ್ಟೊಂದು ವಾದನ ಮಾಡ್ತಾಯಿದ್ರು ಅಂತ. ಸೀರೆನ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋದಕ್ಕೆ ಹೋದಾಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ವೇಟಿಂಗ್ನೇ ಮಾಡಿಸ್ಬಿಟ್ರು. ಅವ್ರನ್ನ ಕೇಳ್ತೀನಿ ಇವ್ರನ್ನ ಕೇಳ್ತೀನಿ, ಮ್ಯಾನೇಜರ್ನ ಕೇಳಬೇಕು ಅಂತ ಹೇಳಿ. ಆದರೆ ನಾನಂತೂ ಸುಮ್ಮನಾಗಲಿಲ್ಲ, ನನಗೆ ಕೋಪನೇ ಬಂದುಬಿಟ್ಟಿತ್ತು. ನಾನಂತೂ ಚೆನ್ನಾಗಿ ಜಗಳನೇ ಮಾಡಿದೆ, ಹಂಗೆ ಹಿಂಗೆ ನೀವು ಬಿಲ್ಲಲ್ಲೇನೆ ಮೆನ್ಷನ್ ಮಾಡೈತೆ ನೋಡಿ, ಸೆವೆನ್ ಡೇಸ್ ತನಕ ಆಫರ್ ಐತೆ ಎಕ್ಸ್ಚೇಂಜ್ ಮಾಡೋದಿದ್ರೆ, ಬಟ್ ಒಂದೇ ಸಾರಿ ಎಕ್ಸ್ಚೇಂಜ್ ಆಫರ್ ಇರೋದು ಅಂತ ಎಲ್ಲ. ನೀವು ಹೆಂಗೆ ಹೇಳ್ತಿದ್ದೀರಾ ಒಂದೇ ಸೀರೆನ ಎಕ್ಸ್ಚೇಂಜ್ ಮಾಡ್ಕೊ ಹಂಗೂ ಮಾಡ್ಕೋತೀವಿ ಅಂದರೆ ಒಂದೇ ಸೀರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಮೂರು ಸೀರೆ ಮಾಡ್ಕೊಳ್ಳಲ್ಲ ಅಂತಿದ್ರು. ಅದಕ್ಕೆ ನಾನು ಹೇಳ್ದೆ, ಮೂರು ಸೀರೆಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ, ಒಂದೇ ಸೀರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಅಂತಾದರೆ ಮೂರು ಸೀರೆಗೆ ಮೂರು ಬಿಲ್ನ ಕೊಡಬೇಕಿತ್ತಲ್ವ ನೀವು, ಒಂದೇ ಬಿಲ್ನ ಯಾಕೆ ಕೊಟ್ಟು ಕಳ್ಸಿದ್ರಿ? ಮೂರು ಬಿಲ್ನ ಕೊಟ್ಟಿದ್ದಿದ್ರೆ ಮೂರು ಸ ಮೂರು ಸೀರೆನೂ ಬಂದು ಮೂರು ಬಿಲ್ನ ಕೊಟ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ತಿದ್ವಿ, ಹಂಗೆ ಹಿಂಗೆ ಅಂತ husband ರಿಕ್ವೆಸ್ಟ್ನ ಮಾಡ್ಕೋತಾ ಇದ್ರು. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ತೊಗೋತೀವಿ ಕೊಡಿ ಮೇಡಮ್ ಅಂತ. ಹಂಗಾಗಿ ನಾನು ಅವರಿಗೂ ಗಿಂಜಾಡ್ದೆ, ಏನಕ್ಕೆ ರಿಕ್ವೆಸ್ಟ್ ಮಾಡ್ತಿದ್ದೀರಾ, ರೂಲ್ಸ್ ಇರೋದೇನೆ ಸೆವೆನ್ ಡೇಸ್ ತನಕ ಬಂದು ಎಕ್ಸ್ಚೇಂಜ್ ಮಾಡ್ಕೊ ಹೋಗ್ಬೋದು, ಅದು ಇಲ್ಲದೆ ಏನು ಸಿಂಪಲ್ ಸೀರೆ ತೊಗೊಂಡೋಗಿದ್ದೀವ, ಕಾಸ್ಟ್ಲಿ ಸೀರೆ ತೊಗೊಂಡೋಗಿದ್ದೀವಿ, ಬೇಡ ಅಂದರೂ ಇಟ್ಕೊಳ್ಳೋಕ್ಕಾಗುತ್ತಾ ಅಂತ ಹೇಳಿ
ವಿತ್ ಗ್ರೀನಲ್ಲಿ ಮಿಕ್ಸಲ್ಲಿ ಬರಲ್ವಾ? ಫುಲ್ಲು ಕ್ರೀಮು, ಬಾರ್ಡರಿಗೆ ಮಾಮೂಲಿ ಬ್ಲ್ಯಾಕ್ ಆ್ಯಂಡ್.
ಬ್ಲ್ಯಾಕ್ ಕ್ರೀಮ್ಗೆ ಗ್ರೀನ್ ಕಾಂಬಿನೇಷನ್ ಇದೆ, ಬ್ಲ್ಯಾಕ್ ಬಂದಿಲ್ಲ.
ಗಿಂಜಾಡಿ ಹಂಗೋ ಹಿಂಗೋ ಸೀರೆ ಸೆಲೆಕ್ಷನ್ನ ಮಾಡ್ಕೋತಾ ಇದ್ದೆ. ಹಾಗೆ ಟ್ರಯಲ್ ಕೂಡ ನೋಡ್ತಾ ಇದ್ದೆ, ಟ್ರಯಲ್ ಎಲ್ಲ ತೋರಿಸಿದ್ರು. ಹೆಂಗೆ ಕಾಣಿಸ್ತಾ ಇದೆ, ಯಾವ್ದು ತೊಗೊಂಡಿರ್ಬೋದು ಅಂತ ಅನಿಸುತ್ತೆ. ನಾನು ಅಲ್ಲಿ ನೋಡಿದಂಥ ಅಷ್ಟು ಸೀರೆಗಳಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಫೈನಲಿ ಮೂರು ಸೀರೆ ಬದಲಿಗೆ ಎರಡು ಸೀರೆ ತೊಗೊಂಡಿದ್ದೀನಿ ಅಷ್ಟೇ. ಆದರೆ ಕಾಸ್ಟ್ ಬಂದು ಅದಕ್ಕಿಂತ ಸೆವೆನ್ ತೌಸಂಡ್ ಜಾಸ್ತಿನೇ ಆಯಿತು. ಏಳು ಸಾವಿರ ರೂಪಾಯಿ ಜಾಸ್ತಿನೇ ಕೊಟ್ಟು ಎರಡು ಸೀರೆನ ಪರ್ಚೇಸ್ ಮಾಡಿದೆ. ಬಿಲ್ಲೆಲ್ಲ ಪೇ ಮಾಡಿ ಈಗ ಹೊರಗಡೆ ಹೊಟ್ಟಿದ್ದೀವಿ. ಮತ್ತು ಹಸ್ಬೆಂಡ್ಗೆ ಮತ್ತು ಮಗನಿಗೂ ಕೂಡ ಡ್ರೆಸ್ನ ತೊಗೋಬೇಕು. ಹಸ್ಬೆಂಡ್ಗೆ ಮಾಮೂಲಿ ಆ್ಯನಿವರ್ಸರಿಗೆ ನಾನು ಹಸ್ಬೆಂಡಿಗೆ ಕೊಡಿಸ್ಬೇಕು. ಮತ್ತು ನಾ ನೆಕ್ಸ್ಟ್ ಮಂತು ನನ್ನ ಮಗನ ಬರ್ತಡೇ ಇನ್ ಇರೋದ್ರಿಂದ ಒಟ್ಟಿಗೆ ಇನ್ನೇನು ಅವನಿಗೂ ತೊಗೊಬಿಡೋಣ ಅಂತ ಹೇಳಿ ಬೇರೆ ಶಾಪ್ಗೆ ಹೋಗೋಣ, ಇಲ್ಲಿ ಬೇಡ ಅಂತ ಹೇಳಿ ಕರ್ಕೊಂಡು ಹೊರಟೆ. ಇಲ್ಲಿ ಬಿಲ್ ಕೊಟ್ಬಿಟ್ಟು
ತಕ್ಕ ಮಟ್ಟಿಗೆ ಶಾಪಿಂಗ್ ಹೋದ್ರು. ಯಪ್ಪ, ಕೊಡುವಷ್ಟರಲ್ಲಂತೂ ರಾಮಾಯಣ ಮಾಡ್ಬಿಟ್ರು. ಅದಕ್ಕೆ ಇಷ್ಟ ಆಗಲ್ಲ ಈ ಅಂಗಡಿ, ಅದಕ್ಕೆ ಬರಲ್ಲ ನಾವು. ಏನ್ ಮಾಡೋದು, ಹಸ್ಬೆಂಡ್ಗೂ ಕೂಡ ಈಗ ಗೊತ್ತಾಯ್ತಲ್ಲ, ನೆಕ್ಸ್ಟ್ ಟೈಮ್ ಇಂದ ಬರಲ್ಲ ಅಂತ ಅನ್ಕೊಂಡಿದೀವಿ ಅಲ್ವಾ ಪಾಪ? ಹೌದು ಹೌದು, ಏನೋ ಇರೋದ್ರಲ್ಲಿ ಬೆಟರ್ ಅನ್ಸಿದ್ದನ್ನ ಹಂಗೂ ನನಗ್ ಬೇಕಾ ಅಂತ ಅನ್ಸಿದ್ ಸಿಗ್ಲಿಲ್ಲ, ಆದ್ರೂ ಪರವಾಗಿಲ್ಲ, ಇನ್ನೇನ್ ಮಾಡೋದು, ಅಮೌಂಟ್ ಅಂತೂ ವಾಪಸ್ ಕೊಡಲ್ಲ, ಇರೋದ್ರಲ್ಲೇನೆ ಸೆಲೆಕ್ಟ್ ಮಾಡ್ಕೋಬೇಕಲ್ಲ ಅಂತ ಹೇಳಿ ಯಾವ್ದೋ ಒಂದು ಮಾಡ್ಕೊಂಡಿದ್ದೀನಿ.
ಇವಾಗ ನಾವು ಬಂದ್ವಿ ಎಚ್ ಬಿ ಆರ್ ಸಿಲ್ಕಿಗೆ ಹಸ್ಬೆಂಡ್ಗೆ ಮತ್ತು ಮಗನಿಗೆ ತೊಗೊಳೋದಕ್ಕೆ. ಈ ಶಾಪ್ನ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲೂ ಕೂಡ ಅಪ್ಲೋಡ್ನ ಮಾಡಿದ್ದೀನಿ, ನೋಡ್ಬೋದು. ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಹಂಗಾಗಿ ಇಲ್ಲಿಗೆ ಬಂದಿದ್ದೀನಿ.
ಹಸ್ಬೆಂಡ್ಗೆ ಡ್ರೆಸ್ನ ಸೆಲೆಕ್ಟ್ ಮಾಡಕ್ ಬಂದಿದ್ದೀವಿ. ಟ್ರಯಲ್ ನೋಡ್ತಾ ಇದ್ದಾರೆ, ನೋಡೋಣ ಅವ್ರು ಯಾವ್ದು ತಗೋತಾರೆ ಅಂತ.
ಹಾಗೆ ಇವಾಗ ಅವರು ಒಂದೆರಡು ಡ್ರೆಸ್ ಬಟ್ಟೆನ ತೊಗೊಂಡು ಟ್ರಯಲಿಗೆ ಅಂತ ಹೋಗಿದ್ದಾರೆ, ನೋಡ್ಕೊಬರ್ತೀನಿ ಅಂತ ಹೇಳಿ. ಇದು ಫುಲ್ಲು ಬಂದು ಜೆಂಟ್ಸ್ದೆ.
ಕೌಂಟ್ರು. ತುಂಬ ಚೆನ್ನಾಗಿ ಇವರಂತೂ ಸಖತ್ತಾಗಿ ಮಾತಾಡ್ತಿದ್ರು. ಫುಲ್ಲು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಮಾತಾಡಿಕೊಂಡು, ಹಂಗೆ ಮೇಡಮ್ ಹಿಂಗೆ ಮೇಡಮ್, ಸರ್ ಅದು ತೊಗೊಳ್ಳಿ ಸರ್, ಇದು ತೊಗೊಳ್ಳಿ ಸರ್, ಮೇಡಮ್ ಅದು ಹೇಳ್ತಿದ್ದಾರೆ ತೊಗೊಳ್ಳಿ, ನಿಮ್ಮ ಮಗ ಇದು ಮಾ ಕೇಳ್ತಿದ್ದಾರೆ ತೊಗೊಳ್ಳಿ ಅಂತ ತುಂಬ ಚೆನ್ನಾಗಿ ಮಾತಾಡಿಕೊಂಡು ಬಟ್ಟೆನೆಲ್ಲ ಕಲೆಕ್ಷನ್ಸ್ ಎಲ್ಲ ತೋರಿಸಿದ್ರು. ಬೇಜಾರು ಮಾಡ್ಕೊಳ್ಳಿಲ್ಲ. ನನ್ನ husband ಅಂತೂ ಎಷ್ಟೊಂದು ಬಟ್ಟೆ ತೆಗ್ಸಿದ್ರು ಅಂತಂದರೆ ನಾನು ಅಷ್ಟೊಂದು ಟೈಮ್ ವೇಸ್ಟ್ ಮಾಡಲಿಲ್ಲ, ಅಷ್ಟೊಂದು ಬಟ್ಟೆಗಳನ್ನ ನೋಡಲಿಲ್ಲ, ಅಷ್ಟು ಬಟ್ಟೆನ ನೋಡಿದ್ರು. ಅಷ್ಟೆಲ್ಲ ನೋಡಿದ್ರೂ ಕೂಡ ಸ್ವಲ್ಪ ಬೇಜಾರು ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಕೋಪ ಮಾಡ್ಕೊಳ್ಳಿಲ್ಲ. ಅದಕ್ಕೆ ಒಂದು ರೀತಿನಲ್ಲಿ ನನಗೆ ಈ ಶಾಪ್ ಇಷ್ಟ ಆಗೋದು.
ಇವು ಬೇಡ ಅವು.
ಈ ಪೀಸ್ ತಗೋತೀರಾ ಈಗ? ಹೊಲ್ಸ್ಕತ್ತೀರಾ? ನಾಡಿದ್ರಷ್ಟಲ್ಲಿ ಹೊಲ್ ನಾಳೆ ಸಂಜೆ ಅಷ್ಟರಲ್ಲಿ ಹೊಲ್ಕೊಡ್ತದ? ನೋಡಿ ಫ್ರೆಂಡ್ಸ್, ನನ್ಕಿಂತ ನನ್ನ ಹಸ್ಬೆಂಡೇನೆ ಜಾಸ್ತಿ ಟೈಮ್ ಹಿಡಿದು.
ಆಗಲ್ಲ ಸುಮ್ಮನೆ.
ನಾನೇ ಸ್ವಲ್ಪ ಬೇಗ ಶಾಪ್ ಮಾಡ್ಕೊಂಡೆ ಅಲ್ವೇನಾ? ತಾನೇ?
ಹಾಗೆ ನಾನಿವಾಗ ಬಂದೆ ಸೆಕೆಂಡ್ ಫ್ಲೋರಿಗೆ. ಇಲ್ಲಿ ನನ್ನ ಮಗನಿಗೆ ತೊಗೋಬೇಕಾಗಿತ್ತು, ಚಿಲ್ಡ್ರನ್ಸ್ಗಳಿಗೆಲ್ಲ. ಇಲ್ಲಿ ಹಸ್ಬೆಂಡ್ಗೆ ಬಂದು ಫೋರ್ತ್ ಫ್ಲೋರಲ್ಲಿತ್ತು, ಅಲ್ಲಿಂದ ತೊಗೊಂಡು ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ಅವನಿಗೆ ಡ್ರೆಸ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಹಸ್ಬೆಂಡು ಮತ್ತು ಮಗಂದು ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಿಲ್ನ ಪೇ ಮಾಡಿ ಹೊರಡ್ತಾ ಇದ್ದೀವಿ. ಇಲ್ಲೂ ಏನು ಕಡಿಮೆ ಕಾಸ್ಟ್ ಆಗಲಿಲ್ಲ ಅಂತ ಹೇಳಿ ಒಟ್ಟಾರೆ ಟೆನ್ ಲೆವೆನ್ ಈ ಥರನೇ ಆಯಿತು.
ಏ, ಹಿಂಗೆ ಬರಲ್ಲ.
Ten thousand eleven thousand above ಆಯಿತು ಇಬ್ರಿಗೂ ಸೇರಿ. ಬಟ್ ಕ್ವಾಲಿಟಿ ಅಂತೂ ಸಖತ್ತಾಗಿತ್ತು, ಬಟ್ಟೆಗಳಂತೂ ತುಂಬ ಚೆನ್ನಾಗಿತ್ತು. ತೋರಿಸೋರು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ತೋರಿಸಿದ್ರು. ಅದಕ್ಕೋಸ್ಕರನೇ almost ನಾವು ಈ ಶಾಪಿಗೆ ಬರೋದು, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ ಹೇಳಿ.
H B R S I L board ನೋಡ್ಕೊಳ್ಳಿ.
ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ನೋಡ್ತಿದ್ದೀರಲ್ಲ ನಮ್ಮ ಮೈಸೂರು ಸರೌಂಡಿಂಗ್, ಇದು ಬಂದು ಸರ್ಕಲ್. ಹಾಗೇನೆ ಹೋಗ್ಬೇಕಾದ್ರೆ ಅಂದುವೆ ಸಿರಿಧಾನ್ಯನ ತಗೋಬೇಕಾಗಿತ್ತು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ಹಸ್ಬೆಂಡ್ಗೆ ನಾನು ಮಾರ್ನಿಂಗು ಸಿರಿಧಾನ್ಯದ ಗಂಜಿ ಕೊಡ್ತೀನಿ. ಹಂಗಾಗಿ ಕ ಹಿಟ್ಟೆಲ್ಲ ಖಾಲಿಯಾಗಿತ್ತು ಅಂತೇಳಿ ಅದನ್ನೆಲ್ಲ ತೊಗೋಬೇಕಿತ್ತು, ಸ್ವಲ್ಪ ಸಾಮಾನು ಕೂಡ ತೊಗೋಬೇಕಾಗಿತ್ತು. ಹಂಗಾಗಿ ಶಾಪಿಗೆ ಹೋಗಿ ಅದನ್ನೆಲ್ಲ ತೊಗೊಂಡು ಸಿರಿಧಾನ್ಯದ ಗಂಜಿಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ.
ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆಲೇ ಮನೆಗೆ ಬಂದ್ವಿ. ಮನೆಗೆ ಬಂದು ತುಂಬ ಸೆಕೆ ಇರೋದ್ರಿಂದ ಸಾಕು ಸಾಕಾಗೋಯ್ತು. ಒಂದು ನಿಮಿಷ, ಕಾಲ್ ಬರ್ತಾ ಇದೆ. ಸರಿ, ಡಿಸ್ಟರ್ಬ್ ಆಗಿದ್ದಕ್ಕೆ. ಇವತ್ತು ಒಂದು ವಿಶೇಷ ಕೂಡ ಇದೆ. ಏನಪ್ಪ ಅಂತಂದರೆ ಇವತ್ತು ಶ್ರೀರಾಮನವಮಿ. ಹಂಗಾಗಿ ಹೋಗುವಷ್ಟರಲ್ಲೇ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿನೇ ಮಧ್ಯಾಹ್ನ ಹೋಗಿದ್ದು ನಾವು. ಮಧ್ಯಾಹ್ನ ಹೋದಾಗ ಆಗ್ಲೇ ಎರಡು ಗಂಟೆ ಮೇಲೇ ಆಗಿತ್ತು ಟೈಮು. ಇವಾಗ ಬಂದು ಫೈವ್ ತರ್ಟಿ ಆಗಿದೆ. ಹ್ಞೂ ಇಡು. ಇವಾಗ ಬಂದು ಫೈವ್ ತರ್ಟಿ ಆಗಿದೆ ಟೈಮು. ಆಲ್ರೆಡಿ ಬಂದು ಫೈವ್ ತರ್ಟಿ ಅಲ್ಲ, ಫೈವ್ ಫಾರ್ಟಿ ಆಗಿದೆ ಟೈಮು. ಸೊ ಬಂದು ಸಾಕಾಗಿತ್ತು ಈ ಬಿಸಿಲು ಈ ಸೆಕೆಗೆ. ಪಾನ್ಕ ಮಜ್ಜಿಗೆ ಖಾಲಿ ಮಾಡಿದ್ರು ಅಪ್ಪನ ಮಗನು. ಇವಾಗ ಪಾನ್ಕ ಒಂದೇನೇ ಇರೋದು, ಇದೇನೆ ನನ್ನ ಪಾಲಿಗೆ ಪಾಲಿಗೆ ಬಂದದ್ದು ಪಂಚಾಮೃತ.
ಯಾರು ಗೊತ್ತು ನಮ್ಮ ಮಮ್ಮಿಗೆ.
ಹ್ಞೂ ಕುಡ್ಕತಿ ಅಲ್ವಾ ಅದನ್ನೂ. ಇವಾಗ ಅದನ್ನು ಸ್ವಲ್ಪ ಕುಡ್ದ್ಬಿಟ್ಟು ಕೂಲ್ ಆಗಬೇಕು. husband ನಮ್ಮನ್ನು ಬಿಟ್ಟು ಮಜ್ಜಿಗೆ ಕುಡ್ದು ಅಲ್ಲೇ ಹೊರಗಡೆ ಹೋದ್ರು. ಏನೋ ಸ್ವಲ್ಪ ಕೆಲಸ ಐತೆ ಅಂತ ಕಾಲ್ ಬರ್ತಾನೆ ಇತ್ತು ಬರ್ತಾನೆ ಇತ್ತು. ಅವ್ರು ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದೆ ದೊಡ್ಡದು, ಇಷ್ಟೊತ್ತು ತನಕ ಯಾವುದೇ ಕಾರಣಕ್ಕೂ ಇರ್ತಿರ್ಲಿಲ್ಲ. ಅದಕ್ಕೋಸ್ಕರನೇ ನನ್ನನ್ನು ಕರ್ಕೊಂಡು ಹೋದ್ರೆ ಅಷ್ಟೊತ್ತಾಯ್ತದೆ ಅಂದ್ಬಿಟ್ಟು ಸರ್ಪ್ರೈಸಾಗಿ ತಂದ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಆ ಥರ ಮೈಸೂರು ಸಿಲ್ಕ್ ಸ್ಯಾರಿಗಳನ್ನ ತಂದ್ಕೊಟ್ಟಿದ್ದು. ಸೊ ತಕ್ಕ ಮಟ್ಟಕ್ಕೆ ಶಾಪಿಂಗ್ ಮುಗೀತು. ಹಸ್ಬೆಂಡಿಗೆ ಬಟ್ಟೆ ತೊಗೋಬೇಕಾಗಿತ್ತು ಆನಿವರ್ಸರಿಗೆ, ನಾನು ಕೊಡಿಸ್ಬೇಕಿತ್ತು. ಹಾಗೇನೆ ಕರ್ಕೊಂಡೋಗ್ಬಿಟ್ಟು ಎಚ್ ಪಿ ಆರಲ್ಲಿ ಅವರಿಗೂ ಕೊಡಿಸ್ಬಿಟ್ಟು ನೆಕ್ಸ್ಟ್ ಮಂತು ನನ್ನ ಮಗಂದು ಚಿಕ್ಕ ಮಗಂದು ಬರ್ತಡೇ ಇದೆ, ಹಂಗಾಗಿ ಒಟ್ಟಿಗೆ ಇನ್ನೇನು ನೆಕ್ಸ್ಟ್ ಮಂತು ಅಂತ ಅಂದರೆ ನಾಲ್ಕನೇ ತಾರೀಕೇನೆ ಅವ್ನು ಬರ್ತಡೇ ಇರೋದು, ಇನ್ನೊಂದು ಹದಿನೈದು ದಿನ ಉಳ್ಕೊಳ್ಳುತ್ತೆ ಅಷ್ಟೇ. ಮತ್ತೆ ಆವಾಗ ಸಿಟಿ ಒಳಗಡೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವನಿಗೂ ತಗೊಳ್ಳೋಣ ಅಂತ ಹೇಳಿ ಒಟ್ಟಿಗೆ ಬಟ್ಟೆನ ಅವನಿಗೆ ಅವ್ರ ಅಪ್ಪನಿಗೆ ಎಲ್ಲ ಕೊಡಿಸ್ಕೊಂಡು ನಾನು ಸೀರೆನ ಎಕ್ಸ್ಚೇಂಜ್ ಮಾಡಿಕೊಂಡು ಬಂದೆ. ಬರ್ತಾ ಒಂದುವೆ ಹಂಗೆ ಹೋಗ್ಬಿಟ್ಟು ಸಿರಿಧಾನ್ಯದ ಸಾಮಾನು ತೊಗೊಬರ್ಬೇಕಾಗಿತ್ತು. ಆಸ್ ಯೂಶುವಲ್ ನಾನು ಡೈಲಿ ಗಂಜಿನ ಮಾಡ್ಕೊಡ್ತೀನಲ್ಲ ನಮ್ಮ ಮನೆಯವರಿಗೆ, ಹಂಗಾಗಿ ತೊಗೊಬರ್ಬೇಕಾಗಿತ್ತು. ತೊಗೊಬರೋಣ ಅಂತ ಹೋಗ್ಬಿಟ್ಟು ಎಲ್ಲ ತೊಗೊಬಂದೆ. ಹ್ಞೂ ಹ್ಞೂ Six five seven eight nine ಗೋಡಂಬಿ ಬಾದಾಮಿನ ಸೇರಿಸಿ, ಏನು ಪಾಪ, ಗೋಡಂಬಿ ಬಾದಾಮಿನ ಸೇರಿಸಿ ಒಂಬತ್ತು ಥರ ಆಗುತ್ತೆ. ಹೆಲ್ತಿಗೂ ಒಳ್ಳೇದು. ಅವರು ಹ್ಞೂ ಅವರು ಸಿರಿಧಾನ್ಯದ್ದು ಅಂತೇಳಿ ಏಳು ಐಟಮ್ಸು.
ಒಂಬತ್ತರಣ ಇದು ಸೇರ್ಸತ್ತು.
ಅದ್ರ ಜೊತೆಗೆ ನಾನು ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕೋಬೋದು, ಬೇಡ ಅಂದರೆ ಬೇಡ. ಒಳ್ಳೇದಲ್ವ ಆರೋಗ್ಯಕ್ಕೆ ಅಂತ ಹೇಳಿ ನಾನು ಎಕ್ಸ್ಟ್ರಾ ತೊಗೋತೀನಿ ಅಷ್ಟೇ. ಗೋಡಂಬಿ ಮತ್ತು ಬಾದಾಮಿನ ಕೂಡ ತೊಗೊಂಡಿದ್ದೀನಿ. ಇದನ್ನ ತೋರಿಸ್ಲೇಬೇಕು, ಇದನ್ನ ತೋರಿಸ್ಲೇಬೇಕು.
ಹ್ಮ್ ಹ್ಮ್ ನಾನ್ ತಗೊಬಂದೆ.
ಹ್ಞೂ ಸರಿ, ಅದು ಬೇಕು ಅಂತ ಹೇಳಿ ತಗೊಂಡ ನೋಡಿ. ಇವಾಗ ಎರಡೇ ದಿನಕ್ಕೆ ತಿನ್ಕೋತಾನೆ, ಅದನ್ನೇನು ವಾರನ್ಗಟ್ಲೆ ಎಲ್ಲ ಉಳ್ಸಲ್ಲ ಬಿಡು.
ವಾರಂಗಟ್ಲೆ ಉಳಿಸ್ತೀನಿ, ವಾರಂಗಟ್ಲೆ ಉಳಿಸ್ ವಾರಂಗಟ್ಲೆ
ಆಯ್ತು ಬಿಡು, ಆಯ್ತು ಸರಿ ಬಿಡು. ಇವಾಗ ಆಯ್ತು, ಹೊರಗಡೆ ಲೈಟ್ ಆಫ್ ಮಾಡೋದನ್ನ. ಹಂಗೆ ಬರ್ತಾ ಇರ್ಬೇಕಾದ್ರೇನೆ ಅಕ್ಕ ಕಾಲ್ ಕೂಡ ಮಾಡಿದ್ಲು, ಸ್ವಲ್ಪ ಹೊರಗಡೆ ಹೋಗ್ಬೇಕು ಬಾ ಅಂತ ಹೇಳಿ. ಇವಾಗ ಅವಳನ್ನ ಹೊರಗಡೆ ಕರ್ಕೊಂಡು ಹೋಗಕ್ಕೆ ಹೋಗ್ಬೇಕು. ಆದ್ರೆ ಇವತ್ತು ರಾಮನವಮಿ ಇರೋದ್ರಿಂದ ದೇವ್ರ ಮೆರವಣಿಗೆ ಬರುತ್ತೆ,
ಪೂಜೆ ಮಾಡಿಸ್ಬಿಟ್ಟು ಹೋಗ್ತೀನಿ. ಏ ಹಾ ಹಾ
ದೇವ್ರ ಮೆರವಣಿಗೆ ಬರುತ್ತೆ. ಹಂಗಾಗಿ ಪೂಜೆ ಮುಗಿಸ್ಕೊಂಡು ಹೋಗೋಣ, ಪೂಜೆ ಕೊಡಬೇಕು.
ಅಮ್ಮ ಕಾಲಿ.
ದೇವಸ್ಥಾನದ ಹತ್ರನೇ ಹೋಗಲ್ಲ, ಪ್ರತಿ ವರ್ಷನೂ ದೇವ್ರ ಮೆರವಣಿಗೆ ಬರುತ್ತಲ್ಲ, ಹಂಗಾಗಿ ಮನೆ ಹತ್ರನೇ ಪೂಜೆ ಮಾಡಿಸ್ತೀವಿ, ದೇವಸ್ಥಾನಕ್ಕೇನು ಹೋಗಲ್ಲ. ಇವಾಗ ದೇವ್ರ ಮೆರವಣಿಗೆ ಬರ್ತೈತೆ, ಪೂಜೆ ಮುಗಿಸ್ಕೊಂಡು ಅಕ್ಕನ ಮನೆ ಹತ್ರ ಹೋಗ್ಬೇಕು. ದೇವ್ರ ಮೆರವಣಿಗೆಗೆ ಬಂದಾಗ ಅದನ್ನ
ಹಾಯ್ ಫ್ರೆಂಡ್ಸ್, ನಂದು ಬರೀ ಅರ್ಧ ಮಕ್ಕ ಕಾಣ್ತೈತೆ ಫ್ರೆಂಡ್ಸ್.
ಪೂರ್ತಿ ಕಾಣಿಸ್ತೈತಿ ಅರ್ಧ ಹಲ್ಲು. ಪೂಜೆಗೆ ಬ ಇನ್ನೇನು ಬರ್ತೈತಂತೆ, husband ಫೋನ್ ಮಾಡಿದ್ರು, ಪೂಜೆಗೆ ರೆಡಿ ಮಾಡ್ಕೊ ಬರ್ತೈತೆ ಆ ಕಡೆ ಬೀದಿನಲ್ಲಿ ಅಂತ. ಪೂಜೆಗೆ ರೆಡಿ ಮಾಡ್ಕೊಂಡು ಪೂಜೆ ಮುಗಿಸ್ಬಿಟ್ಟು ಅಕ್ಕೋರ್ ಮನೆ ಹತ್ರ ಹೋಗ್ಬೇಕು. ದೇವ್ರು ಬಂದಾಗ ಅದನ್ನು ಕೂಡ ತೋರಿಸ್ತೀನಿ. ಓಕೆ, ನೋಡ್ತಾ ಇರಿ.
SheelaRamesh vlog.
ಇವಾಗ ದೇವರು ಕೂಡ ಬಂತು, ಹೋಗಿ ಆ ಕಡೆ ತಿರುಗಿಸ್ಕೊಬರ್ತಾರೆ. ರಾಮನವಮಿಲಿ ಈ ಮೆರವಣಿಗೆ ವಿಶೇಷತೆ ಏನಪ್ಪ ಅಂತಂದರೆ, ಪ್ರತಿ ವರ್ಷ ಕೂಡ ಆಗಿನ ಕಾಲದಲ್ಲಿ ಮಾಡ್ತಿದ್ದಂಗೆ ಎತ್ತಿನ ಗಾಡೀಲೇ ಶ್ರೀರಾಮನ್ನ ಮೆರವಣಿಗೆಗೆ ತರೋದು. ಅದನ್ನು ನೋಡೋದಕ್ಕೇ ಖುಷಿಯಾಗುತ್ತೆ. ಸೊ ಬಂತು ದೇವರು ಇಲ್ಲಿ ನಮ್ಮ ರೋಡಲ್ಲಿ ನಿಂತ್ಕೊಳ್ತು. ನಾವು ಕೂಡ ನಮ್ಮ ಏರಿಯಾದವ್ರು ಪೂರ್ತಿ ಎಲ್ಲರೂ ಹಣ್ಣು ಕಾಯಿ ಎಲ್ಲ ತಂದು ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು.
ಅಣ್ಣ, ಅಣ್ಣ, ಸೈಡ್ಗೆ ಹೋಗಿ.
ಅಲ್ಲಿ ಹೋಗಿ ಅವ್ರ ತಟ್ಟೆಲಿ ಅರ್ಶಿನ ಕುಂಕುಮ, ಅರ್ಶಿನ ಸುರ್ಕಪ್ಪ ಅಲ್ಲಿ ಅವ್ರ ತಟ್ಟೆಲಿದೆ, ಅವ್ರ ಹತ್ರ ಹೋಗಿ ಹಾಕ್ಸ್ಕೊ ಅಲ್ಲಿ.
ಅವ್ರು ಅವ್ರು ಕೊಡ್ತಲ್ಲ.
ಇಲ್ಲೇ ಇವ್ರ ಹತ್ರ ಹಾಕ್ಸ್ಕೊ.
ಅಕ್ಕವ್ರ ಮನೆಗೆ ಹೊರಟೆ ಇವಾಗ. ಟೈಮ್ ಆಗಿದೆ, ಅಲ್ಲಿ ಆರು ಕಾಲಾಗೋಯ್ತು ಟೈಮು. ಆಗಲೇ ಫೋನ್ ಮಾಡಿದ್ಲು ಬಾ ಅಂತ, ಟೈಮ್ ಆಗೇ ಹೋಯ್ತು. ನೋಡಿದ್ರಲ್ಲ, ಇದು ನಾವಿರೋ ಕಡೆ ರಾಮನವಮಿ ಆಚರಿಸುವಂಥ ವಿಧಾನ. ಸಂಜೆ ಟೈಮಲ್ಲಿ ಎಲ್ಲ ಬೀದಿಗಳಲ್ಲೂ ಏನಪ್ಪ ಒಂದು ವಿಶೇಷತೆ ಅಂತ ಅಂದರೆ, ದೇವರನ್ನ ಇವಾಗಲೂ ಕೂಡ ಎತ್ತಿನ ಗಾಡಿನ ಕಟ್ಕೊಂಡು ಮೆರವಣಿಗೆ ಮಾಡಿಸ್ತಾರೆ. ಅದನ್ನ ನೋಡೋಕ್ಕೇನೆ ಖುಷಿಯಾಗುತ್ತೆ. ಎಲ್ಲ ಆಟೋ ಗೀಟೋ ಅಂತ ಮಾಡ್ಕೊಂಡು ಓಡಾಡಿಸ್ತಾರೆ. ಆದರೆ ಇದೊಂದು ಸಂದರ್ಭದಲ್ಲಿ ಮಾತ್ರ ರಾಮನವಮಿಲಿ ರಾಮನ ದೇವ್ರನ್ನ ಮೆರವಣಿಗೆ ಮಾಡಿಸೋದು ಎತ್ತಿನ ಗಾಡಿನಲ್ಲಿ. ಅದನ್ನ ನೋಡೋದಕ್ಕೆ ಖುಷಿಯಾಗುತ್ತೆ, ಅದನ್ನ ನೋಡೋದಕ್ಕೆ ವೇಟ್ ಮಾಡ್ತಾ ಇರ್ತೀವಿ. ಸೊ ಪೂಜೆ ಎಲ್ಲ ಆಯಿತು, ಇವಾಗ ಟೈಮ್ ಆಗಿದೆ, ಹೊರಡೋಣ.
ಹಾಗೆ ಇವಾಗ ನಾನು ಅಕ್ಕನ ಮನೆ ಹತ್ರ ಹೋಗಿ ಅಕ್ಕನ ಪಿಕ್ ಮಾಡಿಕೊಂಡು ಇಲ್ಲಿ ನೋಡ್ತಿದ್ದೀರಲ್ಲ, ಗೋಲ್ಡ್ ಶಾಪಿಗೆ ಬಂದ್ವಿ. ನಾವು ಬರುವಷ್ಟರಲ್ಲಿ ನನ್ನ ತಂಗಿ ಕೂಡ ಬಂದಿದ್ಲು. ಯಾಕಪ್ಪ ಅಂತ ಅಂದರೆ ನನ್ನ ತಂಗಿ ಕತ್ತಿಗೆ ಚೋಕರ್ನ ಮತ್ತು ಇಯರಿಂಗ್ಸ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ಲು. ಅಕ್ಕ ಭಾವನಿಗೆ ಮತ್ತು ಮಗನಿಗೆ ಉಂಗುರ ಮತ್ತು ಮಗನಿಗೆ ಒಂದು ಬ್ರಾಸ್ಲೆಟ್ನ ತೊಗೋಬೇಕು ಅಂತ ಹೇಳಿ ಬಂದಿದ್ದರು. ನಂಗೆ ಗೊತ್ತಿರಲಿಲ್ಲ, ಸ್ವಲ್ಪ ಹೊರಗಡೆ ಹೋಗಬೇಕು ಬಾ ಅಂತ ಅಷ್ಟೇ ಕರೆದಿದ್ರು. ಬಂದಮೇಲೆ ಗೊತ್ತಾಯಿತು ಗೋಲ್ಡ್ ಶಾಪ್ಗೆ ಬಂದವ್ರೆ ಅಂತ. ಅದಾದಮೇಲೆ ನೋಡ್ತಾಯಿದ್ರು, ನೋಡ್ತಿದ್ದೀರಲ್ಲ, ನನ್ನ ತಂಗಿ ಚೋಕರ್ನ ತೊಗೊಂಡ್ಲು. ಇಯರಿಂಗ್ಸ್ ಇಷ್ಟ ಆಗಲಿಲ್ಲ, ಬೇರೆ ಶಾಪಲ್ಲಿ ತಗೋತೀನಿ ಅಂತ. ಅಕ್ಕನೂ ಕೂಡ ಪ್ಯಾಟ್ರನ್ಗಳು ಯಾವುದು ಚೆನ್ನಾಗಿರಲಿಲ್ಲ ಅಂತ ಹೇಳಿ ಬ್ರಾಸ್ಲೆಟ್ ಬೇಡ ಅಂತ ಹೇಳಿ ಬಾವನಿಗೆ ಮತ್ತು ಮಗನಿಗೆ ಉಂಗುರನ ಮಾತ್ರ ತೊಗೊಂಡ್ಲು. ಎಲ್ಲ ಶಾಪೆಲ್ಲ ಮಾಡಿಕೊಂಡು ಮತ್ತೆ ಹೋಗ್ಬೇಕಾದ್ರೆ ತಂಗಿ ಅಲ್ಲೇ ಆನ್ the way ಹತ್ರ ಅವ್ರ ಮನೆ ಹೋದ್ಲು. ಅಕ್ಕನ್ನ ಮನೆಗೆ ಬಿಟ್ಟು ನಾನು ಮನೆಗೆ ಬಂದೆ.
ಆಯ್ತದೆ ಬಿಡು. ಓಕೆ ಫ್ಯಾಮ್, ಟೈಮ್ ಬಂದು ಆಲ್ರೆಡಿ ನೋಡ್ತಾ ಇರ್ ನೋಡ್ತಾ ಇರ್ಬೋದು, ಏಯ್ಟ್ ತರ್ಟಿ ಆಗೇ ಹೋಯ್ತು.
Nine thirty
ಓಡಾಡ್ಕೊಂಡು ಬರುವಷ್ಟರಲ್ಲಿ ಏನಿಲ್ಲ, ಅಕ್ಕನೂ ತಂಗಿನೂ ಸ್ವಲ್ಪ ಜ್ಯುವೆಲರಿ ಶಾಪ್ಗೆ ಹೋಗಬೇಕು ಅಂತ ಹೇಳಿದ್ರು. ಹೋಗಿದ್ದೆ. ಹೋಗಿ ಜ್ಯುವೆಲರಿ ಶಾಪ್ಗೆ ಹೋಗಿ ತಂಗಿ ಚೋಕರ್ ತಗೊಂಡ್ಲು, ಅಕ್ಕ ಭಾವನಿಗೆ ಮತ್ತು ಮಗನಿಗೆ ಒಂದೊಂದು ಉಂಗುರ ತಗೊಂಡ್ಲು ಅಷ್ಟೇ. ಅದನ್ನು ತಗೊಂಡು ಮತ್ತು ಅವ್ರ ಅತ್ತಿಗೆ ಮಗಂದು ಮದುವೆ ಇದೆ ಶನಿವಾರ ಭಾನುವಾರ, ಹಾಗಾಗಿ ಬ್ಲೌಸೆಲ್ಲ ಹೊಲಿಯಕ್ಕೆ ಕೊಟ್ಟಿದ್ಲು, ಎಲ್ಲ ಇಸ್ಕೊಬರ್ಬೇಕಾಗಿತ್ತು. ಅದನ್ನೆಲ್ಲ ಈಸ್ಕೊಂಡು ಇಷ್ಟೊತ್ತಾಗೇ ಹೋಯ್ತು, ಎಂಟೂವರೆ ಆಗೇ ಹೋಯ್ತು. ಇವತ್ತೆಲ್ಲ ಬರೀ ಇದೇ ಆಯಿತು. ಇನ್ನು ಸುಮ್ಮನಿರು, ಇನ್ನೂ ಅಡುಗೆ ಮಾಡಿಲ್ಲ, ಟೈಮ್ ಆಗೋಯ್ತು. ಇನ್ನೇನು ಅವರಪ್ಪ ಊಟಕ್ಕೆ ಬರ್ತಾರೆ. ಚಕ ಚಕ್ ಅಂತ ಈಗ ಸ್ವಲ್ಪ ಏನಾದರೂ ಅಡುಗೆನ ಮಾಡಿಬಿಡೋಣ. ಹಾಗಾಗಿ ಈ ವಿಡಿಯೋನ ಇವತ್ತಿನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಇಷ್ಟ ಆಗಿದ್ದರೆ ನಿಮ್ಮ family and ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ.
family ಫ್ರೆಂಡ್ಸ್ಗೆ ಶೇರ್ ಮಾಡಿ ಮರಿಬೇಡಿ.
ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ನಾನು ಶಾಪಿಂಗ್ ಮಾಡಿದ್ದನ್ನು ತೋರಿಸ್ಲಿಲ್ಲ ಅಂತ ಅಂದ್ಕೊಬಿಡಿ,
ಅದು ಇನ್ನೊಂದು ಲಾಗ್ ಆಗುತ್ತೆ.
ಅದು ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ, ಕ್ಯೂರಿಯಾಸಿಟಿ ಆಗೇ ಇರಲಿ ಅಂತ.
I am intelligent.
ಈಗ ಆಲ್ರೆಡಿ ಟೈಮು ಓವರ್ ಆಗಿಬಿಟ್ಟಿದೆ, ವಿಡಿಯೋದು ಸ್ವಲ್ಪ ಲಾಂಗೇನೇ ಆಗಿದೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ಸೀರೆ ತೊಗೊಂಡೆ, ಯಾವ ಕಲರಲ್ಲಿ ತೊಗೊಂಡೆ, ಮತ್ತು ಅದ್ರ ಪ್ರೈಸ್ ಎಷ್ಟು, ಅದನ್ನೆಲ್ಲ ನಾನು ಅಂದ್ಕೊಂಡಿದ್ದಕ್ಕಿಂತ ಅವ್ರು ತನ್ನ ಮನೆಯವ್ರು ತೊಗೊಬಂದಿದ್ದಕ್ಕಿಂತ ಸ್ವಲ್ಪ ಇನ್ನೊಂದು ಸ್ವಲ್ಪ ಕಾಸ್ಟ್ಲಿನೇ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ಜಾಸ್ತಿ ರೇಂಜಿಂದೇ ತೊಗೊಬಿಟ್ಟಿದ್ದೀನಿ.
ಹೌದು.
ಎಷ್ಟು ತೊಗೊಂಡೆ ಸುಮ್ಮನಿರು, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೀನಿ ತಾನೇ. ಎಷ್ಟು ತೊಗೊಂಡೆ, ಏನು ಪ್ರೈಸು, ಮತ್ತು husband ಡ್ರೆಸ್ಸು, ನನ್ನ ಮಗನ ಡ್ರೆಸ್ಸು, ನನ್ನ ಸ್ಯಾರಿ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಹಾಗೆ ಮಿಸ್ ಮಾಡದೆ ಯಾವಾಗಲೂ ನೋಡ್ತಾಯಿರಿ SheelaRamesh vlog. Thank you so much ಇಷ್ಟೊತ್ತು ತನಕ ಎಲ್ಲರೂ ನನ್ನ ವೀಡಿಯೋ ನೋಡ್ದನ್ ವೀಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ.
Love you all. Keep smiling, keep smiling.
ಹ್ಞೂ,
ಅಷ್ಟೇ.
ಓಕೆ, ಬಾಯ್ ಬಾಯ್.
ಬಾಯ್.